ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ, ಸಚಿವ EshwarKhandre. 57 ಆರೋಪಿತರ ಬಂಧನ, 1 ಕೋಟಿ 50 ಲಕ್ಷಕ್ಕೂ ಅಧಿಕ ಮೌಲ್ಯದ ಚಿನ್ನಾಭರಣ, ಬೈಕ್, ಕಾರು ಮತ್ತು ನಗದು ಹಣ ವಶ. ಬೀಜಗ್ರಾಮ ಯೋಜನೆ ಕುರಿತು ಜಿಲ್ಲಾದ್ಯಂತ ಜಾಗೃತಿ ಮೂಡಿಸಿ ಸಿದ್ದರಾಮಯ್ಯ ಸ್ವಾಮಿ. ದಕ್ಷಿಣ ಫಿಲಿಪೈನ್ಸ್ನಲ್ಲಿ 7.6 ತೀವ್ರತೆಯ ಭೂಕಂಪ, ಅಪಾಯಕಾರಿ ಸುನಾಮಿಯ ಎಚ್ಚರಿಕೆ. ಸುದ್ದಿಯ ವಿವರಗಳು. ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಸುವರ್ಣ ಮಹೋತ್ಸವ ಕಾರ್ಯಕ್ರಮಕ್ಕೆ ಇಂದು ಬಳ್ಳಾರಿಯಲ್ಲಿ ಅರಣ್ಯ, ಜೀವಿಶಾಸ್ತ್ರ ಮತ್ತು ಪರಿಸರ ಸಚಿವರಾದ ಈಶ್ವರ್ ಬಿ ಖಂಡ್ರೆ ಅವರು ಚಾಲನೆ ನೀಡಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಸಚಿವರು ಮಾತನಾಡಿ, ಪರಿಸರ ಸಂರಕ್ಷಣೆಯು ಸರ್ಕಾರದಷ್ಟೇ ಅಲ್ಲದೆ ಪ್ರತಿಯೊಬ್ಬ ನಾಗರಿಕನ ಹೊಣೆಗಾರಿಕೆಯಾಗಿದೆ ಎಂದು ತಿಳಿಸಿದ್ದಾರೆ. ಶುದ್ಧ ವಾತಾವರಣ, ಹಸಿರು ಪರಿಸರ ಮತ್ತು ಸ್ಥಿರವಾದ ಅಭಿವೃದ್ಧಿ ಸಾಧನೆಗೆ ಎಲ್ಲರ ಸಹಭಾಗಿತ್ವ ಅಗತ್ಯವಿದೆ ಎಂದು ಅವರು ಹೇಳಿದರು. ಕಾರ್ಯಕ್ರಮದ ವೇಳೆ ಬಳ್ಳಾರಿ ಹಾಗೂ ರಾಯಚೂರು ವಲಯದ ಪರಿಸರ ಸಂರಕ್ಷಣೆ ಮತ್ತು ಮಾಲಿನ್ಯ ನಿಯಂತ್ರಣ ಕ್ಷೇತ್ರದಲ್ಲಿ ಶ್ರೇಷ್ಠ ಸೇವೆ ಸಲ್ಲಿಸಿರುವ ವ್ಯಕ್ತಿಗಳು ಮತ್ತು ಸಂಘ ಸಂಸ್ಥೆಗಳಿಗೆ ಜಿಲ್ಲಾ ಮಟ್ಟದ ಇಂದಿರಾ ಪ್ರಿಯದರ್ಶಿನಿ ಪರಿಸರ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಪ್ರಶಸ್ತಿ ಪುರಸ್ಕೃತರಿಗೆ ಸಚಿವ EshwarKhandre ಅವರು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಿದರು. ಅವರು ಹಸಿರು ಮತ್ತು ಶುದ್ಧ ಕರ್ನಾಟಕದ ನಿರ್ಮಾಣದತ್ತ ಸರ್ಕಾರದ ಪ್ರಯತ್ನಗಳು ನಿರಂತರವಾಗಿರಲಿವೆ ಎಂದರು. ಬೀದರ್ ಜಿಲ್ಲೆಯ 9 ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದ ಒಟ್ಟು 42 ಕಳ್ಳತನ ಪ್ರಕರಣಗಳಲ್ಲಿ 1,50,43,720 ರೂಪಾಯಿ ಮೌಲ್ಯದ ವಸ್ತುಗಳನ್ನು ವಶಕ್ಕೆ ಪಡೆದು 57 ಆರೋಪಿತರನ್ನು ಬಂಧಿಸಲಾಗಿದೆ. ಚಿನ್ನಾಭರಣ, ಕಾರುಗಳು, ಬೈಕ್ ಮತ್ತು ನಗದು ಹಣವನ್ನು ಅವರ ಮಾಲೀಕರಿಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ ಅವರು ಹಸ್ತಾಂತರಿಸಿದರು. ಕಳೆದ ತಿಂಗಳಲ್ಲಿನ ಆದ ಕಳ್ಳತನ ಪ್ರಕರಣಗಳನ್ನು ಪೊಲೀಸರು ಭೇದಿಸಿದ್ದಾರೆ. ಮುಖ್ಯವಾಗಿ ಭಾಲ್ಕಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ 2 ಮೋಟಾರ್ ಪ್ರಕರಣವನ್ನು ಭೇದಿಸಿ ಸುಮಾರು 40,000 ರೂಪಾಯಿ ಮರಳಿ ಪಡೆಯಲಾಗಿದೆ. ಅದೇ ರೀತಿ ಒಂದು ದರೋಡೆ ಪ್ರಕರಣವನ್ನು ಸಹ ಪರಿಹರಿಸಲಾಗಿದೆ ಎಂದು ಅವರು ತಿಳಿಸಿದರು. ಬೀದರ್ ನ್ಯೂಟೌನ್ ಪೊಲೀಸ್ ಠಾಣೆ ಅವರು 18 ಬೈಕ್ ಕಳ್ಳತನ ಪ್ರಕರಣವನ್ನು ಭೇದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಬೀದರ್ ಜಿಲ್ಲೆಯಲ್ಲಿ ಅಪರಾಧ ನಿಯಂತ್ರಣ ಪತ್ತೆ ಕಾರ್ಯ ಜಿಲ್ಲೆಯ ಪೊಲೀಸರ ಕಾರ್ಯಾಚರಣೆಯು ಸದಾ ಮುಂದುವರೆಯಲಿದೆ ಎಂದರು.
25 ಗ್ರಾಮ್. ಇದು 25 ಗ್ರಾಮ್ ಬರಿಬೇಡ. 2 ತೊಲೆ 15 ಏನದ ಇಲ್ಲಿ? ಇಲ್ಲೊಂದು.
ಸರ್ ಸರ್ ನೀವು ತೋರಿಸಿ ಸರ್, ಸರಿ ತೋರಿಸಿ. ಈಚೆ ಬರ್ರಿ ಸರ್, ಈಚೆ ಬರ್ರಿ. ಹಾಂ, ಅಲ್ಲೇ ಅಲ್ಲೇ. ಹಾಂ ಸರ್, ತೋರಿಸಿ ಸರಿ ತೋರಿಸಿ.
ಹಾಂ ಹಾಂ ಸರ್, ಈ ಕಡೆ ಸರ್, ಸರ್ ಸರ್ ಈ ಕಡೆ ಸರ್, ಸರ್ ಸರ್ ಸ್ವಲ್ಪ ಸೈಡ್ ಸರ್. ಸರ್ ಈ ಕಡೆ ನೋಡಿ,
ಮೊಬೈಲ್
ಈ ಕಡೆ ನೋಡಿ. ಓಕೆ
లొకేషన్ ఎట్లా చేస్తాను.
ಫ್ಲಾಶ್ ಯಾಕೆ ಹಾಕಿದ್ವು ಅಸಲು? ಹೊಲದಲ್ಲಿ ಇನ್ಸ್ಟಾಲ್ ಮಾಡ್ತಾರೆ, ಅದನ್ನ ಕಟ್ ಮಾಡ್ಕೊಂಡು ಹೋಗ್ತಾರೆ.
okay, thank you
ನಂತರ ಅವ್ರಿಗೆ ಹಸ್ತಾಂತರಿಸಲಾಗುತ್ತೆ.
sir. ಏನು
ಸರ್ ವಾರ್ಡ್ ಬರ್ರಿ ಸರ್, ವಾರ್ಡ್ ಬರ್ರಿ, ಎಲ್ಲರೂ ವಾರ್ಡ್ ಬರ್ರಿ. ಕಳೆದ ತಿಂಗಳಲ್ಲಿ ಕಳುವಾದ ಪ್ರಾಪರ್ಟಿ, ಗೋಲ್ಡ್ ಆಗಲಿ, ಮನೆ ಕಳುವಾಗಿ ಗೋಲ್ಡ್ ಕಳ್ಕೊಂಡಿದ್ದವರನ್ನು ಕರೆದು, ಬೈಕ್ ಕಳ್ಕೊಂಡಿದ್ದವರನ್ನು ಕರೆದು ಇವತ್ತು ನಮ್ಮ ಜಿಲ್ಲಾ ಪೊಲೀಸ್ DR ಗ್ರೌಂಡ್ಸಲ್ಲಿ ಪ್ರಾಪರ್ಟಿ ಪೆರೇಡ್ ಇಟ್ಕೊಂಡು ಅವರವರಿಗೆ ಹಸ್ತಾಂತರಿಸಲು ನಾವು ಇವತ್ತು ಮುಂದಾಗಿದ್ದೇವೆ. ಒಟ್ಟಿನಲ್ಲಿ ಬೀದರ್ ಜಿಲ್ಲೆಯಲ್ಲಿ 9 ಪೊಲೀಸ್ ಸ್ಟೇಷನ್ಗಳಲ್ಲಿ 42 ಪ್ರಕರಣಗಳನ್ನು ನಮ್ಮ ಪೊಲೀಸರು ಭೇದಿಸಿ 1 ಕೋಟಿ 50 ಲಕ್ಷದ ಸೊತ್ತನ್ನು ಸುಮಾರು ರಿಕವರಿ ಮಾಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ನಾವು ನೋಡಿದರೆ ಭಾಲ್ಕಿ ಗ್ರಾಮೀಣ ಪೊಲೀಸ್ ಸ್ಟೇಷನಲ್ಲಿ 2 ಮೋಟಾರ್ ಕೇಬಲ್ ಪ್ರಕರಣಗಳನ್ನು ಭೇದಿಸಿ ಸುಮಾರು 40,000 ರಿಕವರಿ ಮಾಡಿದ್ದಾರೆ. ಅದೇ ರೀತಿ ಒಂದು ಆಕಳ ಕಳವಾಗಿದ್ದ ಕೇಸನ್ನು ಕೂಡ ಪತ್ತೆ ಹಚ್ಚಿದ್ದಾರೆ. ಅದೇ ರೀತಿ 2 ಪಿಕ್ ಪಾಕೆಟಿಂಗ್ ಕೇಸಸ್ ಕೂಡ ಭೇದಿಸಿದ್ದಾರೆ ನಮ್ಮವರು. ಅದೇ ರೀತಿ ಒಂದು ರಾಬರಿ ಕೇಸ್ ತರ ಒಂದು ದಾಖಲೆ ಆಗಿದೆ ಭಾಲ್ಕಿ ಗ್ರಾಮೀಣ ಪೊಲೀಸ್ ಸ್ಟೇಷನಲ್ಲಿ. ಓನರು ಸುಮಾರು ಒಂದು 4 ಲಕ್ಷ ಅಮೌಂಟನ್ನು ಕಲೆಕ್ಟ್ ಮಾಡ್ಕೊಂಡು ಬನ್ನಿ ಅಂತ ಡ್ರೈವರ್ಗೂ ಕ್ಲೀನರ್ಗೂ ಹೇಳಿದಾಗ ರಾಬರಿ ಆಗಿದೆ ಅಂತ ಒಂದು ಕತೆ ಕಟ್ಟಿ ಪ್ರಕರಣ ದಾಖಲಾಗಿದೆ. ಅದರಲ್ಲಿ ಪೂರ್ತಿ ತನಿಖೆ ಮಾಡಿ ಡ್ರೈವರು ಕ್ಲೀನರೇ ಖುದ್ದಾಗಿ ದುಡ್ಡನ್ನು ದೋಚ್ಕೊಂಡು ಈ ರೀತಿ ದಿಕ್ಕು ತಪ್ಪಿಸಿದ್ದಾರೆ ಅನ್ನೋ ಒಂದು ಕೇಸನ್ನು ನಮ್ಮ ಭಾಲ್ಕಿ ಪೊಲೀಸರು ಕೂಡ ಭೇದಿಸಿದ್ದಾರೆ. ಅದರಲ್ಲಿ ಕೂಡ ಐಚರ್ ಗಾಡಿ ಪ್ಲಸ್ ನಗದನ್ನು ಕೂಡ ನಮ್ಮವರು ಸೀಸ್ ಮಾಡಿದ್ದಾರೆ. ಅದೇ ರೀತಿ ಭಾಲ್ಕಿ ಗ್ರಾಮೀಣ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಒಂದು ಕಳ್ಳತನ ಕೇಸಲ್ಲಿ ಸುಮಾರು 15 ಗ್ರಾಮ್ಸ್ ಗೋಲ್ಡ್ ಅನ್ನು ಕೂಡ ನಮ್ಮವರು ಸೀಸ್ ಮಾಡಿ ಒಬ್ಬ ಆರೋಪಿಯನ್ನು ಕೂಡ ಪತ್ತೆ ಹಚ್ಚಿದ್ದಾರೆ. ಆಮೇಲೆ city police station, New Town police station ಅಲ್ಲಿ ಸುಮಾರು 18 ಬೈಕ್ಗಳು ಕಳವಾಗಿದ್ದ ಒಂದು ಪ್ರಕರಣವನ್ನು ಭೇದಿಸಿ ಸುಮಾರು 3 ಆರೋಪಿಗಳನ್ನು ನಮ್ಮವರು ವಶಕ್ಕೆ ಪಡೆದಿದ್ದಾರೆ. ಒಬ್ಬರು ನಮ್ಮವರು, ಇಬ್ಬರು ಬೇರೆ ರಾಜ್ಯದವರು. 3 ಜನರು ಸೇರಿ ಬೈಕ್ಗಳನ್ನು ಕಳ್ಳತನ ಮಾಡಿದ್ದಾರೆ. 18 ಬೈಕ್ಗಳನ್ನು ರಿಕವರಿ ಮಾಡಿದ್ದಾರೆ ನಮ್ಮ ನ್ಯೂ ಟೌನ್ ಪೊಲೀಸರು. ಅದರಲ್ಲಿ ಮಾರ್ಕೆಟ್ಗೆ ಸೇರಿದ್ದ ಒಂದು ಬೈಕ್ ಕೂಡ ಇದೆ, ಗಾಂಧಿಗಂಜ್ ಪೊಲೀಸ್ ಸ್ಟೇಷನ್ ಸೇರಿದ ಒಂದು ಬೈಕ್ ಕೂಡ ಇದೆ. ಇದಲ್ಲದೆ ಇನ್ನೊಂದು HBT ಅನ್ನು ಕೂಡ ನಮ್ಮ ನ್ಯೂ ಟೌನ್ ಪೊಲೀಸರು ಭೇದಿಸಿದ್ದಾರೆ. ಅದರಲ್ಲಿ ಒಬ್ಬ ಆರೋಪಿ ಸಿಕ್ಕಿದ್ದಾನೆ. ಸುಮಾರು ಒಂದೇ ಮನೆಯಲ್ಲಿ 190 ಗ್ರಾಮ್ಸ್ ಗೋಲ್ಡ್ ಅನ್ನ ಕಳ್ಳತನ ಮಾಡಿದ್ದಾನೆ ಅವನು. ಪ್ಲಸ್ 410 ಗ್ರಾಮ್ಸ್ ಸಿಲ್ವರ್ನು ಕೂಡ ಕಳ್ಳತನ ಮಾಡಿರ್ತಾನೆ. ಆರೋಪಿಯನ್ನು ಪತ್ತೆ ಹಚ್ಚಿ ಅಷ್ಟು ಪ್ರಾಪರ್ಟಿಯನ್ನು ರಿಕವರಿ ಮಾಡಿದ್ದಾರೆ.
ಬೀಜ ಗ್ರಾಮ ಯೋಜನೆಯಡಿಯಲ್ಲಿ ರೈತರಿಗೆ ಉತ್ತಮ ಗುಣಮಟ್ಟದ ಬೀಜ ವಿತರಣೆ ಮಾಡುತ್ತಿರುವ ರಾಯಚೂರು ಕೃಷಿ ವಿಶ್ವವಿದ್ಯಾಲಯ ಕಾರ್ಯ ಶ್ಲಾಘನೀಯ. ಈ ಯೋಜನೆಯನ್ನು ಬೀದರ್ ಜಿಲ್ಲೆಯ ಎಲ್ಲಾ ತಾಲೂಕುಗಳಿಗೆ ವಿಸ್ತರಣೆ ಮಾಡಿ ರೈತರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಕೃಷಿಕ ಸಮಾಜದ ಜಿಲ್ಲಾಧ್ಯಕ್ಷ ಸಿದ್ದರಾಮಯ್ಯ ಸ್ವಾಮಿ ತಿಳಿಸಿದರು. ಅವರು ಇತ್ತೀಚೆಗೆ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ಬೀಜ ಘಟಕ ರಾಯಚೂರು ಹಾಗೂ ರಾಷ್ಟ್ರೀಯ ಜನಪದ ಬುಡಕಟ್ಟು ಕಲಾ ಪರಿಷತ್ತು ನವದೆಹಲಿ ಇವರ ಸಂಯುಕ್ತ ಆಶ್ರಯದಲ್ಲಿ ನಗರದ ಚಿಕ್ಪೇಟ್ ಸಮೀಪದ ಹೆಬ್ಬಳ್ಳಿ ಫಂಕ್ಷನ್ ಹಾಲ್ನಲ್ಲಿ ನಡೆದ RKY ಬೀಜಗ್ರಾಮ ಯೋಜನೆಯಡಿಯಲ್ಲಿ ಸ್ವಾವಲಂಬಿ ಬೀಜೋತ್ಪಾದನೆಯ ಕುರಿತು ರೈತರಿಗಾಗಿ ಆಯೋಜಿಸಿದ್ದ ಒಂದು ದಿನದ ಕಾರ್ಯಾಗಾರವನ್ನು ಉದ್ಘಾಟಿಸಿ ಮಾತನಾಡಿದರು. ಜಿಲ್ಲೆಯ ಪ್ರತಿ ತಾಲೂಕಿಗೆ 200 ಹೆಕ್ಟೇರ್ಗೆ ಸಾಕಾಗುವಷ್ಟು ಬೀಜ ವಿತರಣೆ ಮಾಡುವ ಅವಶ್ಯಕತೆ ಇದೆ. ದಕ್ಷಿಣ ಫಿಲಿಪೈನ್ಸ್ ಪ್ರಾಂತ್ಯದಲ್ಲಿ ಶುಕ್ರವಾರ ಬೆಳಗ್ಗೆ 7.6ರ ತೀವ್ರತೆಯ ಪ್ರಬಲ ಭೂಕಂಪ ಸಂಭವಿಸಿದ್ದು ಅಪಾಯಕಾರಿ ಸುನಾಮಿ ಉಂಟಾಗುವ ಸಾಧ್ಯತೆ ಇದೆ. ದಾವೋ ಓರಿಯೆಂಟಲ್ ಪ್ರಾಂತ್ಯದ ಮನಾಯಿ ಪಟ್ಟಣದ ಆಗ್ನೇಯಕ್ಕೆ ಸುಮಾರು 62 ಕಿಲೋಮೀಟರ್ 38 ಮೈಲುಗಳು ದೂರದಲ್ಲಿ 10 ಕಿಲೋಮೀಟರ್ ಆಳದಲ್ಲಿ ಭೂಕಂಪ ಸಂಭವಿಸಿದೆ. ಭೂಕಂಪದ ಕೇಂದ್ರದಿಂದ 300 ಕಿಲೋಮೀಟರ್ 186 ಮೈಲುಗಳು ಒಳಗೆ ಅಪಾಯಕಾರಿ ಅಲೆಗಳು, ಸುನಾಮಿ ಅಲೆಗಳು ಉಂಟಾಗುವ ಸಾಧ್ಯತೆ ಇರುವುದಾಗಿ ಹೊನೊಲುಲುವಿನ ಪೆಸಿಫಿಕ್ ಸುನಾಮಿ ಎಚ್ಚರಿಕೆ ಕೇಂದ್ರ ಹೇಳಿದೆ. ಭೂಕಂಪನದ ಸಮೀಪವಿರುವ ಕೆಲವು ಫಿಲಿಪೈನ್ ಕರಾವಳಿಗಳಲ್ಲಿ ಸಾಮಾನ್ಯ ಅಲೆಗಳಿಗಿಂತ 300 ಮೀಟರ್ 10 ಅಡಿವರೆಗಿನ ಅಲೆಗಳು, ಇಂಡೋನೇಷ್ಯಾ ಮತ್ತು ಪಲ್ಮನ್ನಲ್ಲಿ ಸಣ್ಣ ಅಲೆಗಳು ಉಂಟಾಗುವ ಸಾಧ್ಯತೆ ಇದೆ ಎಂದು ಅದು ತಿಳಿಸಿದೆ. ಸೆಪ್ಟೆಂಬರ್ 30ರ ಭೂಕಂಪದಿಂದ ಫಿಲಿಪೈನ್ಸ್ ಇನ್ನೂ ಚೇತರಿಸಿಕೊಳ್ಳುತ್ತಿದೆ. ಸೆಂಟ್ರಲ್ ಪ್ರಾಂತ್ಯದ ಸುಬುದಿಯಲ್ಲಿ ವಿಶೇಷವಾಗಿ ಬೋಗೋ ನಗರ ಮತ್ತು ಹೊರಗಿನ ಪಟ್ಟಣಗಳಲ್ಲಿ ಸಂಭವಿಸಿದ್ದ 6.9ರ ತೀವ್ರತೆಯ ಭೂಕಂಪದಿಂದ 74 ಜನರು ಸಾವನ್ನಪ್ಪಿದ್ದರು. ಸಾವಿರಾರು ಜನರನ್ನು ಸ್ಥಳಾಂತರಿಸಲಾಗಿತ್ತು. ಪ್ರಪಂಚದ ಅತ್ಯಂತ ವಿಪತ್ತು ಪೀಡಿತ ರಾಷ್ಟ್ರಗಳಲ್ಲಿ ಒಂದಾದ ಫಿಲಿಪೈನ್ಸ್ನಲ್ಲಿ ಸಾಮಾನ್ಯವಾಗಿ ಆಗಾಗ್ಗೆ ಭೂಕಂಪಗಳು ಮತ್ತು ಜ್ವಾಲಾಮುಖಿ ಸ್ಫೋಟವಾಗುತ್ತಿರುತ್ತದೆ. ದ್ವೀಪ ಸಮೂಹವು ಪ್ರತಿ ವರ್ಷ ಚಂಡಮಾರುತಗಳ ಹೊಡೆತಕ್ಕೆ ಸಿಲುಕುತ್ತದೆ.
Ah, Lord! Tago! Tago! Lord, tama na, Lord! Lord! Tama na, Lord! Relax lang, relax lang.
Grabe, linog! Hey! Grabe, kusuga! Hey! Woo! La! Woo! Grabe, linog! Grabe, pagkakusuga gud! Woo! Woo! Grabe! Grabe, linog!
Linog, guys. Linog. Lord. Tabang, Lord. Lord. Tabang, Lord. Lord. Tabang, Lord. Lord, gusto ko linog, Lord. Lord, Ginoo. Tabang. Lord. Lord. Lord, among pamilya, Lord. Lord. Maluoy ka sa amoa, Lord. Lord. Maluoy ka sa amoa, Lord. Lord. God bless mo, Lord. Salamat kaayo. Gipaundang nimo, Lord. Tamang naog ta, naog. Lord. Sug kayo, Lord. Salamat kay Lord.
Bharat ಮತ್ತು ಅಫ್ಘಾನಿಸ್ತಾನದ ನಡುವಿನ ಸಂಬಂಧ ಮತ್ತಷ್ಟು ಹತ್ತಿರವಾಗುತ್ತಿರುವಂತೆಯೇ ಪಾಕಿಸ್ತಾನ ಹೊಟ್ಟೆಗೆ ಬೆಂಕಿ ಬಿದ್ದಂಗೆ ಆಡ್ತಿದೆ. ತಾಲಿಬಾನ್ ವಿದೇಶಾಂಗ ಸಚಿವ ಅಮೀರ್ ಖಾನ್ ಮುತ್ತಗಿ 2 ದಿನಗಳ ಭೇಟಿಗಾಗಿ ಭಾರತಕ್ಕೆ ಭೇಟಿ ನೀಡಿರುವಂತೆಯೇ ಅತ್ತ ಕಾಬೂಲ್ನಲ್ಲಿ ಪಾಕಿಸ್ತಾನ ವೈಮಾನಿಕ ದಾಳಿ ನಡೆಸಿದೆ. ಪೂರ್ವ ಕಾಬೂಲ್ ಬಳಿಯ ಜಿಲ್ಲೆ 8ರಲ್ಲಿ ಹಲವು ಕಡೆಗಳಲ್ಲಿ ದಾಳಿಯಾಗಿರುವುದಾಗಿ ಅಫ್ಘಾನಿಸ್ತಾನ ತಿಳಿಸಿದೆ. ಭಾರತ ತಾಲಿಬಾನ್ ಆಡಳಿತವನ್ನು ಇನ್ನೂ ಔಪಚಾರಿಕವಾಗಿ ಒಪ್ಪಿಕೊಂಡಿಲ್ಲ. ವಿಶ್ವಸಂಸ್ಥೆ ಭದ್ರತಾ ಮಂಡಳಿ ತಾತ್ಕಾಲಿಕವಾಗಿ ಅದರ ಪ್ರಯಾಣದ ಮೇಲಿನ ನಿರ್ಬಂಧವನ್ನು ತೆಗೆದುಹಾಕಿದ್ದು ವಿದೇಶ ಪ್ರವಾಸಕ್ಕೆ ಅನುಮತಿ ನೀಡಿದೆ. ಅಂತಾರಾಷ್ಟ್ರೀಯ ಪ್ರತ್ಯೇಕತೆಯಿಂದ ಹೊರಬರಲು ಮತ್ತು ನ್ಯಾಯಸಮ್ಮತೆಯನ್ನು ಪಡೆಯಲು ತಾಲಿಬಾನ್ ಪ್ರಯತ್ನಿಸುತ್ತಿದೆ. ಈ ನಡುವೆ ಪಾಕಿಸ್ತಾನ್ ಕಾಬೂಲ್ನ ಅಬ್ದುಲ್ ಹಕ್ ಚೌಕ್ ಸೇರಿದಂತೆ ಮತ್ತಿತರ ಕಡೆಗಳಲ್ಲಿ ಸ್ಫೋಟ ನಡೆಸಿದೆ. ಆದರೆ ಸ್ಫೋಟದಿಂದ ಯಾವುದೇ ಸಾವು ನೋವು ಸಂಭವಿಸಿಲ್ಲ ಎಂದು ಸರ್ಕಾರದ ವಕ್ತಾರ್ ಜಬಿಹುಲ್ಲಾ ಮುಜಾಹಿದ್ ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಮಾಹಿತಿ ಹಂಚಿಕೊಂಡಿದ್ದಾರೆ. ಪಾಕಿಸ್ತಾನ್ ಕೂಡ ಅಧಿಕೃತವಾಗಿ ದಾಳಿಯ ಹೊಣೆಯನ್ನು ಹೊತ್ತುಕೊಂಡಿಲ್ಲ.
KSRTC, BMTC ಸೇರಿದಂತೆ ರಾಜ್ಯ ಸರ್ಕಾರಿ ಸಾರಿಗೆಯ 4 ನಿಗಮಗಳ ನೌಕರರು ಮತ್ತೆ ಮುಷ್ಕರಕ್ಕೆ ಸಿದ್ಧತೆ ಮಾಡಿಕೊಳ್ಳುತ್ತಿದ್ದಾರೆ. ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಇದೇ ಅಕ್ಟೋಬರ್ 15ರಿಂದ 19ರವರೆಗೆ ಉಪವಾಸ ಸತ್ಯಾಗ್ರಹ ಮಾಡಲು ಮುಂದಾಗಿದ್ದಾರೆ. 38 ತಿಂಗಳ ಹಿಂಬಾಕಿ ಬಿಡುಗಡೆ, ವೇತನ ಪರಿಷ್ಕರಣೆ ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ರಾಜ್ಯ ರಸ್ತೆ ಸಾರಿಗೆ ನಿಗಮಗಳ ಕಾರ್ಮಿಕ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿ ಅಕ್ಟೋಬರ್ 15ರಿಂದ 5 ದಿನಗಳ ಕಾಲ ಉಪವಾಸ ಸತ್ಯಾಗ್ರಹಕ್ಕೆ ಕರೆ ನೀಡಿದೆ. ಅಕ್ಟೋಬರ್ 15ರಿಂದ 19ರವರೆಗೆ ಬೆಂಗಳೂರು, ಹುಬ್ಬಳ್ಳಿ ಹಾಗೂ ಕಲಬುರಗಿ ನಗರಗಳಲ್ಲಿ 5 ದಿನಗಳ ಕಾಲ 4 ಸಾರಿಗೆ ನಿಗಮಗಳ ನೌಕರರ ಉಪವಾಸ ಸತ್ಯಾಗ್ರಹ ಆರಂಭಿಸಲಿದ್ದಾರೆ. ಆಗಸ್ಟ್ 5ರಂದು ಆರಂಭಿಸಿದ್ದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹೈಕೋರ್ಟ್ ಆದೇಶದ ಮೇರೆಗೆ ತಡೆಹಿಡಿಯಲಾಗಿತ್ತು. ಸರ್ಕಾರ ಬೇಡಿಕೆಗಳ ಕುರಿತು ಮಾತುಕತೆ ಮುಂದುವರಿಸುವುದಾಗಿ ಹೈಕೋರ್ಟ್ಗೆ ತಿಳಿಸಿತ್ತು. ಆದರೆ ಸರ್ಕಾರ ಈವರೆಗೂ ಮಾತುಕತೆ ಆರಂಭಿಸದೆ ಕಾರ್ಮಿಕ ವಿರೋಧಿ ಧೋರಣೆ ತಾಳಿದೆ ಎಂದು ಜಂಟಿ ಕ್ರಿಯಾ ಸಮಿತಿ ಅಧ್ಯಕ್ಷ HV Anand Subbarao ಆರೋಪಿಸಿದ್ದಾರೆ. ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.